ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಜ್ಞಾನಯೋಗಿ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ವಿಜಾಪುರ ವತಿಯಿಂದ ಬೇಸಿಗೆ ರಜೆಯಲ್ಲಿ ಫ್ರೀ ತರಬೇತಿ ಕೋಚಿಂಗ್ ಕ್ಲಾಸ್ ನಡೆಸ್ತಾ ಇದ್ದೀವಿ. ಇದು 100% ಫಲಿತಾಂಶಕ್ಕಾಗಿ ದಿನಾಲೂ ಈ ಚಾನಲನ್ನು ವೀಕ್ಷಿಸಿ. JB expert study world ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿದಾಗಿದ್ರೆ, ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ಇದರಿಂದ ನಿಮಗೆ ಬಹಳಷ್ಟು ಉಪಯೋಗ ಆಗತ್ತೆ. ಪ್ರತಿಭೆಗೆ ಪುರಸ್ಕಾರ ಕೊಡ್ತಾ ಇದ್ದೀವಿ. ಜೊತೆಗೆ ಫ್ರೀಯಾಗಿ ನೀವೇನು 1 ರೂಪಾಯಿ ನಯ್ಯ ಪೈಸೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ದಿನಾಲೂ ಒಂದು ಸ್ವಲ್ಪ ನಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದನ್ನು ನೋಡಿದ್ರೆ ಸಾಕು, ನಿಮಗೂ ಖಂಡಿತವಾಗ್ಲೂ ಕೂಡ ಯಶಸ್ಸಾಗತ್ತೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ. ಜೊತೆಗೆ ಗ್ಯಾರಂಟಿ ಮತ್ತು ಖಚಿತ ಉಚಿತ ನಿಮ್ಮ ಮಗುವಿನ ಯಶಸ್ಸಿಗಾಗಿ ಫ್ರೀಯಾಗಿ ವೀಕ್ಷಿಸಿ JB expert study world YouTube channel ಅನ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ, ಈಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಸಬ್ಸ್ಕ್ರೈಬ್ ಆಯ್ತಲ್ಲ. ಈಗ ನಾವು ನವೋದಯ ಪಠ್ಯಕ್ರಮವನ್ನು ನೋಡೋಣ. 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಹಳ ಸುಂದರವಾಗಿರ್ತಕ್ಕಂತಹ ಒಂದು ವಿಷಯವನ್ನು ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ತಂತ್ರಗಳಿರ್ತಾವ, ಜೊತೆಗೆ ಟೆಕ್ನಿಕ್ಗಳಿರ್ತಾವ. ನಿಮ್ಮ ಮಗುವಿನ ಮೆಮೊರಿ ಟೆಕ್ನಿಕ್ ಆಧಾರಿತ ಬೋಧನೆ ಕೂಡ ಇಲ್ಲಿರುತ್ತೆ. ನೀವೆಲ್ಲ ತಿಳ್ಕೊಂಡಿರ್ಬೋದು, ಸರ್ ನಮ್ಮ ಮಗು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥದ್ದು ಅತ್ಯಂತ ಸರಳ, ಸುಲಭವಾಗಿ, ಬಹಳಷ್ಟು ಮಾರ್ಮಿಕವಾಗಿ ನಿಮಗೆ ಪಾಠಗಳನ್ನ ನಾವು ಬೋಧನೆ ಮಾಡ್ತಾ ಇದ್ದೀವಿ. 100 ಅಂಕಗಳು, 80 ಪ್ರಶ್ನೆಗಳಿರ್ತಾವ. ನಾವೆಲ್ಲ ತಿಳ್ಕೊಂಡಿದ್ದೀವಿ, ಮೊರಾರ್ಜಿ ಮತ್ತು ಮುದ್ದೇನಹಳ್ಳಿ, ಆಳ್ಕೆ, ರೆನ್ನ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳನ್ನ ನಾವು ನೋಡಿದಾಗ ಅಲ್ಲಿ ನಮ್ಗೆ ಏನಾಗತ್ತಪ್ಪ ಅಂತಂದ್ರ 6 ಸಬ್ಜೆಕ್ಟ್ಗಳು ಬರ್ತಾವ. ಇಲ್ಲಿ ನವೋದಯದಲ್ಲಿ ನಮಗೆ ಕೇವಲ 3 ಸಬ್ಜೆಕ್ಟ್ಗಳು ಬರ್ತಾವ. ಬಹಳ ಸುಲಭ ವಿದ್ಯಾರ್ಥಿಗೆ. ಇಲ್ಲಿ ಕನ್ನಡ, ಆಮೇಲೆ ಗಣಿತ, ಆಮೇಲೆ ಭೌತಿಕ ಸಾಮರ್ಥ್ಯ ಪರೀಕ್ಷೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ವಿದ್ಯಾರ್ಥಿ ನಾವಿಲ್ಲಿ ಅಂಕಗಳನ್ನು ನವೋದಯ ಆಗ್ಬೇಕಾದ್ರೆ ಯಾವುದನ್ನ ಟ್ರೆಸ್ ಕೊಡಬೇಕು? ನಾವು ಚಿತ್ರಗಳನ್ನ ಚೆನ್ನಾಗಿ ಮಕ್ಕಳಿಗೆ ಹೇಳಿದ್ರೆ ಸಾಕು, 40 ಪ್ರಶ್ನೆಗಳಿರ್ತಾವ, 50 ಅಂಕಗಳನ್ನ ಆರಾಮಾಗಿ ಮಗು ತಗೊಳತ್ತ. ಜೊತೆಗೆ ಕನ್ನಡ ಇರತ್ತ, ಪ್ಯಾಸೇಜ್ ಇರತ್ತ, ಅದು 20 ಪ್ರಶ್ನೆಗಳು, 25 ಅಂಕಗಳಿರ್ತಾವ. ಬಹಳ ಸುಲಭ, ಅತೀ ಸುಲಭ. ಆತ್ಮೀಯರೇ, ನೀವು ಕೇಳ್ರಿ, ಎಂದೂ ಕಂಡಿರದೇ ಇರತಕ್ಕಂತಹ ಬಹಳ ವಿಶೇಷವಾಗಿ, ಬಹಳ ಉತ್ಕೃಷ್ಟವಾಗಿ, ಉನ್ನತವಾಗಿ ನಾವು ನಿಮಗೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಈಗ ನಮಗ ಮಗು ಬಹಳಷ್ಟು ಸುಲಭವಾಗಿ ತಂತ್ರಗಳನ್ನ ಬಳಸ್ಕೊಂಡು ಉಪಯೋಗ ಮಾಡ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಗಣಿತ. ಆ ಗಣಿತನ ಮಗು ಏನಾದ್ರೂ ಕಷ್ಟಪಟ್ಟು ಓದಿದ್ದಾಗಿದ್ರ, ಏನಾದ್ರೂ ಒಂದ್ ಸ್ವಲ್ಪ ಕಷ್ಟಪಟ್ಟು ನೀವು ಮನೆಯಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಮಗುವಿಗೆ ತೋರಿಸಿದ್ದೇ ಆಗಿದ್ರ, ಮಗು ಪ್ರಾಕ್ಟೀಸ್ ಮಾಡಿದ್ದಾಗಿದ್ರ, ನಾವು ಈಗಾಗಲೇ PDF ನೋಟ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀವಿ. ನಮ್ಮ ತರಬೇತಿಯ ಕೋಚಿಂಗ್ ಕ್ಲಾಸ್ನಲ್ಲಿ 16 ಜನ ನವೋದಯ ಮೊರಾರ್ಜಿ ಕ್ಲಾಸ್ಗಳನ್ನ ತರಬೇತಿ ಪಡ್ಕೊಂಡು ಸೆಲೆಕ್ಷನ್ ಆಗಿದ್ದ ಉದಾಹರಣೆಗಳಿದಾವ.
ಜೊತೆಗೆ ಫ್ರೀಯಾಗಿ ನೀವು ವೀಕ್ಷಿಸಬಹುದು. ಇಲ್ಲಿ ನೀವೇನು 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ದಿನಾಲು ನಿಮ್ಮ ಮಗುವಿನ ಕೈಯಲ್ಲಿ ಒಂದು 10 ನಿಮಿಷ ಫೋನ್ ಕೊಟ್ಟರೆ ಸಾಕು, ಆರಾಮಾಗಿ ಸೆಲೆಕ್ಷನ್ ಆಗತ್ತ. ಎಷ್ಟು ಈಸಿ ಅಂತ ಕೇಳಿದ್ರ ನೀವು ಬರ್ಬರ್ತಾ ದಿನಾಲು ವೀಕ್ಷಣೆ ಮಾಡ್ಕೊಂಡು ಹೋಗ್ರಿ, ಅಷ್ಟು ಈಸಿ ಯೂಟ್ಯೂಬ್ ಕ್ಲಾಸ್ಗಳು ನಿಮ್ಗೆ ಸಿಗ್ತಾ ಇವೆ. ಮಕ್ಕಳೇ, ಬನ್ನಿ ನೋಡೋಣ. ಹಾಗಾದ್ರೆ 100 ಅಂಕಗಳನ್ನ, 100 ಪ್ರಶ್ನೆಗಳ ಅಥವಾ 100 ಅಂಕಗಳಿಗೆ 80 ಪ್ರಶ್ನೆಗಳು ಹೆಂಗಿದಾವ, ಆಮೇಲೆ ಕನ್ನಡಕ್ಕೆ ಎಷ್ಟು, ಆಮೇಲೆ ಗಣಿತಕ್ಕೆ ಎಷ್ಟು, ಬೌದ್ಧಿಕ ಸಾಮರ್ಥ್ಯಕ್ಕೆ ಎಷ್ಟು ಅಂಕಗಳನ್ನ ಮತ್ತು ಪ್ರಶ್ನೆಗಳನ್ನ ನಾವು ನೋಡೋಣ ಮಕ್ಕಳೇ. ಹಾಗಾದ್ರೆ ಕನ್ನಡಕ್ಕೆ 20 ಪ್ರಶ್ನೆಗಳು, ಅದಕ್ಕೆ ಅಂಕಗಳು 25. ಗಣಿತಕ್ಕೆ 20 ಪ್ರಶ್ನೆಗಳು, ಅದಕ್ಕೆ ಅಂಕಗಳು 25. ಹಾಗಾದ್ರೆ ಬನ್ನಿ ಮಕ್ಕಳೇ, ನಿಮ್ಗೆ ಅತಿಯಾಗಿರ್ತಕ್ಕಂತಹ ಅಂಕಗಳು, ಅತಿಯಾಗಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಸಿಗ್ತಾವ. ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ 40 ಪ್ರಶ್ನೆಗಳು ಸಿಗ್ತಾವ. 40 ಪ್ರಶ್ನೆಗಳಿಗೆ 50 ಅಂಕಗಳು. 40 ಪ್ರಶ್ನೆಗಳಿಗೆ ನಾವು ಭಾಗಗಳನ್ನು ನೋಡ್ತೀವಿ, ಚಿತ್ರಗಳಲ್ಲಿ ಭಾಗಗಳನ್ನು ನೋಡ್ತೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಭಾಗಗಳದಾವ. ಒಂದನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ, ನಾಲ್ಕನೇ ಭಾಗ, ಐದನೇ ಭಾಗ, ಆರನೇ ಭಾಗ, ಏಳನೇ ಭಾಗ, ಎಂಟನೇ ಭಾಗ, ಒಂಬತ್ತನೇ ಭಾಗ, 10. ಹೀಗೆ 10 ಭಾಗಗಳನ್ನು ನಾವು ಮಾಡ್ತೀವಿ. 10 ಭಾಗಗಳಿಗೆ 4 ಪ್ರಶ್ನೆಗಳು ನಮಗೆ ಕೊಡ್ತಾನ. ಆ 4 ಪ್ರಶ್ನೆಗಳಿಗೆ ನಾವು ಇಲ್ಲಿ ನೋಡ್ತೀವಿ. 10 ಇಂಟು 4 ಮಾಡಿದಾಗ 40 ಪ್ರಶ್ನೆಗಳು ಬರ್ತಾ ಇರ್ತೇವೆ. ಅದಕ್ಕೆ 50 ಅಂಕಗಳನ್ನ ಕೊಡ್ತಾನ. ಮಗು ಒಂದು ವೇಳೆ ಬರೀ ದಿನಾಲು 10 ನಿಮಿಷ ನಮ್ಮ ಯೂಟ್ಯೂಬನ್ನು JB expert study world ಅನ್ನ ಅಬ್ಸರ್ವ್ ಮಾಡಿದ್ದೇ ಆಗಿದ್ರ, ನೋಡಿದ್ದೇ ಆಗಿದ್ರ 100% ನಿಮ್ಮ ಮಗು ಸೆಲೆಕ್ಷನ್ ಆಗತ್ತ. ನಾವು ಇದಕ್ಕೆ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಮಗುವಿನ ಸತತ ಪ್ರಯತ್ನ, ನಾವು ಕೊಡ್ತಕ್ಕಂಥ ಎಕ್ಸರ್ಸೈಸ್ಗಳು, ನಾವು ಕೊಡ್ತಕ್ಕಂಥ PDF ನೋಟ್ಸ್ಗಳು ಡೌನ್ಲೋಡ್ ಮಾಡ್ಕೊಂಡದ್ದೇ ಆಗಿದ್ರ ಅಥವಾ ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಮಗು ನೋಡ್ತಾ ಇದ್ರ ನೀವೆಲ್ಲೂ ಕೋಚಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಸುಲಭವಾಗಿ ಬೇಸಿಗೆಯಲ್ಲಿ ಆರಾಮಾಗಿ ಫ್ರೀಯಾಗಿ ನೀವು ಚಾನಲ್ ವೀಕ್ಷಣೆ ಮಾಡ್ರಿ. ನೀವು ಮಾಡುವಂಥದ್ದು ಏನೂ ಇಲ್ಲ, ನಿಮ್ಮ ಮಗುವಿಗೆ ಮೊಬೈಲ್ ಕೊಟ್ಟರೆ ಸಾಕು. ಹಾಗಾದ್ರೆ ಬನ್ನಿ ಮಕ್ಕಳೇ, ಎಷ್ಟು ನಾವು ಯಾಕೆ ಮೊಬೈಲ್ ಈ ನವೋದಯದಲ್ಲಿ ಈಸಿ ಅಂತಕ್ಕಂಥದ್ದನ್ನು ಹೇಳ್ಬೋದು. ಯಾಕೆ ಇದು ನವೋದಯ ಈಸಿ? ನಮಗಿರೋದು ಮೂರೇ ಸಬ್ಜೆಕ್ಟು. ಕನ್ನಡದಲ್ಲಿ ಕಥೆಯನ್ನ ಓದ್ಕೊಂಡು ಹೋಗ್ಬೇಕು. ನಾವೇನ್ ಮಾಡ್ಬೇಕು ಟೆಕ್ನಿಕ್ ಅನ್ನ ಕನ್ನಡದಲ್ಲಿ ಅಂತಂದ್ರೆ ಇಸ್ವಿಗಳನ್ನ ನಾವು ಮಾರ್ಕ್ ಮಾಡಬೇಕು, ಊರಿನ ಹೆಸರನ್ನ ಮಾರ್ಕ್ ಮಾಡಬೇಕು, ರಾಜರ ಹೆಸರುಗಳನ್ನ ಮಾರ್ಕ್ ಮಾಡಬೇಕು. ವಿಶೇಷವಾಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ನಾವು ಒಂದ್ ವೇಳೆ ಮಾರ್ಕ್ ಮಾಡ್ಕೊಂಡು ಹೋದ್ರೆ ನಾವು ಮುಂದಿನ ಪ್ರಶ್ನೆಗೆ ಸುಲಭವಾಗಿ ಅದನ್ನೇ ನಾವು ಉತ್ತರವನ್ನ ಕಂಡ್ಕೊಂತೀವಿ. ಇದು ವಿಶೇಷ. ಬರ್ಬರ್ತಾ ಬರ್ಬರ್ತಾ ಅದ್ರ ಬಗ್ಗೆ ತಿಳಿಸ್ಕೊಂತ ಬರ್ತೀವಿ. ಇನ್ನು ಜೊತೆಗೆ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಬಹಳ ಸುಲಭ. ಚಿತ್ರಗಳನ್ನ ಗುಂಪಿಗೆ ಸೇರದ ಪದಗಳಾಗಿರ್ಬೋದು, ಗುಂಪಿಗೆ ಸೇರದ ಚಿತ್ರಗಳಾಗಿರ್ಬೋದು, ಹುದುಗಿರುವ ಚಿತ್ರಗಳಾಗಿರ್ಬೋದು, ಆಮೇಲೆ ಮಿರರ್ ಇಮೇಜ್ ಅಂತಕ್ಕಂಥದ್ದಾಗಿರ್ಬೋದು, ಬಹಳ ಅತಿ ಸುಲಭವಾಗಿರ್ತಕ್ಕಂಥದ್ದನ್ನ ನಾವು ಬೌದ್ಧಿಕ ಸಾಮರ್ಥ್ಯದಲ್ಲಿ ನೋಡ್ತೀವಿ. ಬಹಳ ಸುಲಭ. 10 ಭಾಗಗಳಿರ್ತಾವ, ಒಂದೊಂದು ಭಾಗಕ್ಕೆ ನಾಲ್ಕು ನಾಲ್ಕು ಪ್ರಶ್ನೆಗಳಿರ್ತಾವ. ಹೀಗಾಗಿ 10 ಭಾಗಗಳಿಗೆ 4 ಪ್ರಶ್ನೆ ಅಂದ್ರೆ 40 ಪ್ರಶ್ನೆಗಳು. ಹೀಗೆ ಬಹಳ ಸುಲಭ. ಅದಕ್ಕಾಗಿ ಏನಪ್ಪಾ ಅಂದ್ರೆ ನೀವು ದಿನಾಲೂ ಫ್ರೀ ತರಬೇತಿಗಾಗಿ ಸಂಪರ್ಕಿಸಿ, ಫ್ರೀಯಾಗಿ ವೀಕ್ಷಿಸಿ.
JB Expert Study World YouTube channel ನೋಡಿದ್ದ ಆದ್ರೆ ಸಾಕು, ನೀವು ಬರೀ 10 ನಿಮಿಷ ನಿಮ್ಮ ಮಗುವಿನ ಕೈಯಲ್ಲಿ ಫೋನ್ ಕೊಟ್ಟರೆ ಸಾಕು, ಆರಾಮಾಗಿ ಆ ಮಗು ಓದತ್ತ. ಜೊತೆಗೆ ಕಮೆಂಟ್ಸ್ ಮಾಡಿರಿ, ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ಸ್ ಮಾಡಿ. ಬಹಳ ಸುಲಭವಾಗಿ, ಅತ್ಯಂತ ಸರಳ ಶೈಲಿಯಲ್ಲಿ, ಉತ್ಕೃಷ್ಟವಾಗಿ, ಉನ್ನತವಾಗಿ ನಾವು ಮಾಡ್ತಾ ಇದ್ದೀವಿ. ಇದು ಬಹಳ ಸರಳ, ಸರಳ, ಸರಳ. ಇನ್ನು ಸರ್, ನವೋದಯವನ್ನ ಯಾವಾಗ ಕರಿತಾನ, ಫಾರ್ಮ್ಗಳನ್ನ ಹೆಂಗ್ ಹಾಕ್ಬೇಕು, ಯಾವಾಗ ಎಕ್ಸಾಮ್ ಇರ್ತಾವ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಬರ್ಬರ್ತಾ ಬರ್ಬರ್ತಾ ಅಪ್ಡೇಟ್ ಮಾಡ್ಕೋತ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸರ್ವೇ ಸಾಮಾನ್ಯವಾಗಿ ನವೋದಯ ಡಿಸೆಂಬರ್ದಲ್ಲಿ, ನವೆಂಬರ್ ಡಿಸೆಂಬರ್ದಲ್ಲಿ ನವೋದಯ ಅರ್ಜಿಗಳನ್ನ ಕರಿತಾನ. ಜೊತೆಗೆ ನಮಗ ಡಿಸೆಂಬರ್ದಲ್ಲಿ ಅಥವಾ ಜನವರಿಯಲ್ಲಿ ನಾವು ಎಕ್ಸಾಮ್ ಡೇಟನ್ನು ಕೊಡ್ತಾನೆ ಫೆಬ್ರವರಿಗೆ. ಅಂತಹವುಗಳನ್ನ ನಾನು ಅಪ್ಡೇಟ್ ಮಾಡ್ಕೊಂತ ಹೋಗ್ತಾ ಇರ್ತೀನಿ. ಯಾವ ಸಂದರ್ಭದಲ್ಲಿ ಅಪ್ಲಿಕೇಶನ್ ನಾವು ಹಾಕಬೇಕು, ಹೇಗೆ ಹಾಕಬೇಕು, ಹೆಂಗೆ ಹಾಕಿದ್ರೆ ನಮಗೆ ಮಾರ್ಕ್ಸ್ ಬರ್ತಾವ, ನಾವು ಎಲ್ಲಿ ರಿಜೆಕ್ಟ್ ಫಾರ್ಮ್ ರಿಜೆಕ್ಟ್ ಎಲ್ಲಿ ಹೆಂಗ್ ಮಾಡಿ ರಿಜೆಕ್ಟ್ ಆಗ್ತಾವ ಅನ್ನೋ ಎಲ್ಲ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇರ್ತೀನಿ. ಮಕ್ಕಳೇ, ಫಾರ್ಮನ್ನು ಹಾಕೋದು ಹೇಗ, ಫಾರ್ಮ್ಗಳನ್ನ ಫಿಲ್ಅಪ್ ಮಾಡೋದು ಹೇಗೆ, ಯಾವ್ಯಾವ ಫಾರ್ಮ್ಗಳನ್ನ ಹಾಕಬೇಕು, ಯಾವ ಹಾಕ್ಲಿಲ್ಲ ಅಂದ್ರೆ ರಿಜೆಕ್ಟ್ ಆಗತ್ತೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ನಾನು ಕೊಡ್ತಾ ಇರ್ತೀನಿ. ಅದಕ್ಕಾಗಿ ನೀವು ಬನ್ನಿ. ಅದಕ್ಕಾಗಿ ನಾವು ಹೇಳ್ತೇನೆ, 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅತಿ ಸುಲಭವಾಗಿ, ಅತಿ ಸರಳ ಶೈಲಿಯಲ್ಲಿ ನಾವು ನಾಳೆ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೆಂಗಿರುತ್ತೆ ನವೋದಯ ಅರ್ಥ ಆಗತ್ತಾ? ನಾವು ಕನ್ನಡವನ್ನ ಹೆಂಗಿದೆ, ಆಮೇಲೆ ಗಣಿತ ಹೆಂಗಿದೆ, ಬೌದ್ಧಿಕ ಸಾಮರ್ಥ್ಯ ಹೆಂಗಿದೆ, ಬಹಳ ಸುಲಭ. ನಿಮ್ಮ ಮಗುವನ್ನ ನೀವು ಬರೀ 10 ನಿಮಿಷ ಕೊಟ್ಟು ನೋಡ್ರಿ, ಗೊತ್ತಾಗತ್ತಾ? ಅತಿ ಸುಲಭವಾಗಿ ಕರ್ನಾಟಕದ ರಾಜ್ಯದ ನಂಬರ್ 1 ಕೋಚಿಂಗ್ ಕ್ಲಾಸ್ ಅಂತಕ್ಕಂಥದ್ದನ್ನು ಹೆಸರು ಪಡೆದಿದೆ ಈಗಾಗಲೇ ಜ್ಞಾನಯೋಗಿ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಅಂತಕ್ಕಂಥದ್ದು. ಹಾಗಾಗಿ JB expert study world ಅನ್ನು ನೀವು ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡಿದ್ರಾಗಿದ್ರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಅನೇಕವಾಗಿರ್ತಕ್ಕಂಥ ನೋಟಿಫಿಕೇಶನ್ ನಮ್ಗೆ ಬರ್ತಾವ. ನಾವು ಮಾಡಿದ ಹೊಸ ಹೊಸ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ದು ಬರ್ತಾವ, ನೋಟಿಫಿಕೇಶನ್ಗಳು ಬರ್ತಾವ. ಹೀಗಾಗಿ ನೀವು ಯಾವುದೂ ಎಲ್ಲಿಯೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹೋಗಿ ದೊಡ್ಡ ದೊಡ್ಡ ಪ್ರತಿಷ್ಠಿತ ಕೋಚಿಂಗ್ ಕ್ಲಾಸ್ಗಳಿಗೆ ನಾವು ಅಮೌಂಟನ್ನು ಕಟ್ಟಿ ಆ ಮಗು ಓದದೇ ಇದ್ದಾಗ ನಿರಾಶೆಯಾಗಿ ಮತ್ತೆ ಹೊಳ್ಳಿ ನಮ್ಮಲ್ಲಿ ಬರೋದು ಬೇಡ. ದಯವಿಟ್ಟು ಹೇಳ್ತೀನಿ, ಯಾವುದು ಏನೂ ಬೇಡ. ಮಗುವಿಗೆ ಜ್ಞಾನವನ್ನು ಕೊಡೋಣ, ಎಕ್ಸರ್ಸೈಸ್ ಅನ್ನು ಕೊಡೋಣ, ಅದರ ಪ್ರಕಾರ ವರ್ಕ್ ಮಾಡಿಸೋಣ. ಆ ಮಗು ಗ್ಯಾರಂಟಿ 100% ಆಗುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಒಂದು ಟೈಟಲ್ ಕೊಟ್ಟಿದ್ದೀನಿ ಮಕ್ಕಳೇ, ನೋಡಿಲಿ, ಗ್ಯಾರಂಟಿ ಖಚಿತ ಮತ್ತು ಉಚಿತ. ನೀವೇನು ಖರ್ಚು ಮಾಡೋದು ಬೇಕಾಗಿಲ್ಲ, ಒಂದು ನೈ ಪೈಸಾ ಮಗುಗೆ ಹಾಕೋದು ಬೇಕಾಗಿಲ್ಲ. ನೀವು ಬರೇ ಮನೆಯಲ್ಲೇ ಕುತ್ಕೊಂಡು ವೀಕ್ಷಣೆ ಮಾಡಿದ್ರೆ ಸಾಕು, ಆರಾಮಾಗಿ ಬರುತ್ತೆ. ಇವತ್ತು ಮಗು ಬಹಳ ಖುಷಿ ಖುಷಿಯಿಂದ ಕಲಿಯುತ್ತೆ, ನಿಮ್ಮ ಮಡಿಲಲ್ಲಿ ನಿಮ್ಮ ಮನೆಯಲ್ಲಿ ಇದ್ಕೊಂಡು ಕೋಚಿಂಗನ್ನು ಕಲಿಯುತ್ತೆ. ಅಂತಹ ಒಂದು ಅವಕಾಶವನ್ನು ನಾವು ನಿಮಗೆ ಸೃಷ್ಟಿ ಮಾಡಿಕೊಡ್ತಾ ಇದ್ದೀವಿ. ಅದಕ್ಕಾಗಿ ನಾಳೆ ನಾನು ಕನ್ನಡದಲ್ಲಿ ಯಾವ್ಯಾವ ಪ್ರಶ್ನೆಗಳು ಬರ್ತಾವ, ಹೆಂಗೆ ಬರ್ತಾವ, ಗಣಿತದಲ್ಲಿ ಹೆಂಗೆ ಬರ್ತಾವ ಪ್ರಶ್ನೆಗಳು ಏನಿರ್ತಾವ, ಅದರ ಟ್ರಿಕ್ಸ್ಗಳೇನು, ತಂತ್ರಗಳೇನು, ಗಣಿತದಲ್ಲಿ ತಂತ್ರಗಳನ್ನ ಬಹಳ ಸುಲಭ ಶೈಲಿಯಲ್ಲಿ ಹೇಳ್ತೀವಿ. ಜೊತೆಗೆ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ನಾವೇ ಸ್ವತಃ ತಯಾರು ಮಾಡಿ ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನ ಕೊಡ್ತೀವಿ. ಈಗಾಗಲೇ ನಾವು ಬಹಳಷ್ಟು ವಿದ್ಯಾರ್ಥಿಗಳನ್ನ ಯಶಸ್ಸನ್ನ ನಾವು ಸೆಲೆಕ್ಷನ್ ಮಾಡಿಸಿವಿ, ಮಕ್ಕಳು ಸೆಲೆಕ್ಷನ್ ಆಗ್ಯಾರ. ಬಹಳ ಸುಲಭ ಶೈಲಿಯಲ್ಲಿ, ಬಹಳ ಅತ್ಯಂತ ಮಾರ್ಮಿಕವಾಗಿ, ಬಹಳ ನೋಡ್ರಿ, ನಾ ಅದಕ್ಕೆ ಹೇಳಿದ್ದೀನಿ ನಿಮಗ ನವೋದಯ ಪಠ್ಯಕ್ರಮನ ಇವತ್ತು ಪರಿಚಯ ಮಾಡ್ಸಾತೀನಿ.
ಒಂದೇ ತಿಳ್ಕೊಡ್ರಿ ಮಕ್ಕಳೇ, ಬಹಳ ಸುಲಭ ಶೈಲಿಯಿಂದ 100 ಅಂಕಗಳು, 80 ಪ್ರಶ್ನೆಗಳು. ಹಾಗಾದ್ರೆ ಒಂದ್ಸಲ ನಾವು ಮೆಮರಿ ಪವರ್ ಅಲ್ಲಿ ನಾವು ರಿವಿಷನ್ ಮಾಡ್ಕೊಂಡ್ ಬರೋಣ. ಕನ್ನಡ 20 ಪ್ರಶ್ನೆಗಳು, 25 ಅಂಕಗಳು. Very good. ಗಣಿತ 20 ಪ್ರಶ್ನೆಗಳು ಮಕ್ಕಳೇ, 25 ಅಂಕಗಳು. ಬೌದ್ಧಿಕ ಸಾಮರ್ಥ್ಯ 40 ಪ್ರಶ್ನೆಗಳು, 50 ಅಂಕಗಳು. ಈಗ ಬೌದ್ಧಿಕ ಸಾಮರ್ಥ್ಯದಲ್ಲಿ ಭಾಗಗಳನ್ನ ಮಾಡ್ಕೊಂತ ಹೋಗ್ತೀವಿ. ಎಷ್ಟು ಭಾಗ ಅದಾವ ಅಂತಂದ್ರ 10 ಭಾಗಗಳದಾವ. ಒಂದು ಭಾಗಕ್ಕೆ ಎಷ್ಟು ಪ್ರಶ್ನೆಗಳು ಅಂತಂದ್ರ 4 ಪ್ರಶ್ನೆಗಳು. ಹೀಗಾಗಿ ನಾವು ನೋಡ್ಕೊಂತ ಹೋಗ್ತೀವಿ, ಕನ್ನಡ, ಗಣಿತ, ಬೌದ್ಧಿಕ ಸಾಮರ್ಥ್ಯ ಬಂದ್ರೆ ಸಾಕು. ಹೀಗಾಗಿ ಕೆಲವೊಂದಿಷ್ಟು ಜನ ಅಂತಾರ, ಏನಪ್ಪಾ ಸರ್ ಇಂಗ್ಲಿಷ್ ನಮ್ಮ ಮಗು ಬರಲ್ಲ, ಓದಾಕೆ ಬರಲ್ಲ, ಬರ್ಯಾಕೆ ಬರಲ್ಲ ಅಂತಕ್ಕಂಥದ್ದು ಅಂತಾರ. ಎಲ್ಲವನ್ನು ಸರಳ ಸುಲಭ ಶೈಲಿಯಲ್ಲಿ ನಿಮಗೆ ಕಲಿಸ್ತಾ ನಿಮ್ಮ ಮಗುವನ್ನು ಯಶಸ್ಸಿಗಾಗಿ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಕ್ಲಾಸನ್ನು ನಾವು ಯಾವ ರೀತಿ ಕನ್ನಡ ಇದೆ, ಗಣಿತ ಇದೆ, ಬೌದ್ಧಿಕ ಸಾಮರ್ಥ್ಯ ಇದೆ ಅಂತಕ್ಕಂಥ ಒಂದು ಕುತೂಹಲಕಾರಿ ವಿಷಯವನ್ನು ವೀಕ್ಷಿಸಿ ನಾಳೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಈ ಕ್ಲಾಸನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.